ಸೊ ಇವತ್ತು ಜಿಲ್ಲಾಧಿಕಾರಿಗಳು ಎಸ್ ಪಿಗಳು ಪೊಲೀಸ್ ಕಮಿಷನರ್ಗಳು ಆಮೇಲೆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಚೀಫ್ ಸೆಕ್ರೆಟರಿ ಹೋಮ್ ಮಿನಿಸ್ಟರು ಕಂದಾಯ ಸಚಿವರು ಕಂದಾಯ ಸಚಿವರು ಆಮೇಲೆ ಗ್ರಾಮೀಣಾಭಿವೃದ್ಧಿ ಸಚಿವರು ಪೊಲೀಸ್ ಡಿಜಿಪಿ ಮತ್ತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಪೊಲೀಸ್ ಕಮಿಷನರು ಬೆಂಗಳೂರು ನಗರದ ಪೊಲೀಸ್ ಕಮಿಷನರ್ ಇವರೆಲ್ಲರದು ಮೀಟಿಂಗು ಇತ್ತು ಡಿ ಸಿಗಳು ಎಸ್ ಪಿಗಳು ಕಮಿಷನರ್ಗಳು ಜಿಲ್ಲಾ ಕಮಿಷನರ್ಗಳು

ಈ ಪಾಕಿಸ್ತಾನ ಮತ್ತು ಭಾರತ ಇವೆರಡರ ನಡುವೆ ನಡೀತಕ್ಕಂಥ ಒಂದು ರೀತಿ ವಾರ್ ಯುದ್ಧ ಭೀತಿಯಿಂದ ಕರ್ನಾಟಕದಲ್ಲಿರ್ತಕ್ಕಂಥ ಜಿಲ್ಲೆಗಳಲ್ಲಿ ಡಿ ಸಿಗಳು ಎಸ್ ಪಿಗಳು ಕಮಿಷನರ್ಗಳು ಐಜಿಗಳು ಸಂಪೂರ್ಣ ಅಲರ್ಟ್ ಆಗಿರಬೇಕು ಭದ್ರತಾ ಕ್ರಮಗಳನ್ನು ತಗೊಳ್ಳಬೇಕು ಎಲ್ಲೆಲ್ಲಿ ಅಗತ್ಯ ಇದೆ ಅಲ್ಲೆಲ್ಲ ಕಡೆ ಮಾಕ್ ಡ್ರಿಲ್ಗಳನ್ನು ಮಾಡಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ದೇವೆ ಮತ್ತೆ ಕೋಆರ್ಡಿನೇಷನ್ ಇರಬೇಕು ಕೇಂದ್ರದ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಎಸ್ ಪಿಗಳು ಕಮಿಷನ್ಗಳು ಪರ್ಫೆಕ್ಟ್ ಕೋಆರ್ಡಿನೇಷನ್ ಇರಬೇಕು ಕಮಿಷನರ್ಗಳು ಪೊಲೀಸ್ ಕಮಿಷನ್ಗಳು ಕಮಿಷನ್ ರೇಟ್ ಇರ್ತದೆ ಅಲ್ಲಿ ಪ್ರತಿನಿತ್ಯ ಬ್ರೀಫಿಂಗ್ ಮಾಡಬೇಕು ನ್ಯೂಸನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಏನು ಮಾಡಿದ್ದೀವಿ ಅಂತಕ್ಕಂಥದ್ರ ಬಗ್ಗೆ ಮತ್ತು ಏನು ನಡೆದಿದೆ ಏನು ನಡಿ ಮಾಡಬೇಕು ಅದ್ರ ಬಗ್ಗೆ ಒಂದು ಬ್ರೀಫಿಂಗನ್ನು ಕೊಡಬೇಕು ಮತ್ತು ಸುಳ್ಳು ಸುದ್ದಿಗಳನ್ನು ತಡೆಗಟ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸುದ್ದಿ ಹರಡ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕ್ರಮ ಜರುಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಆಮೇಲೆ ಮೀಡಿಯಾದವ್ರ ಜೊತೆಯಲ್ಲಿ ಸಂಪರ್ಕದಲ್ಲಿರಬೇಕು ಮತ್ತೆ ಫ್ಯಾಕ್ಟ್ ಫೈಂಡಿಂಗ್ ಮಾಡ್ತಕ್ಕಂಥದನ್ನು ಕೂಡ ಮಾಡಬೇಕಾಗ್ತದೆ ಸುಳ್ ಸುದ್ದಿ ಹಣದನ್ನ ತಪ್ಪಿಸಲೂ ಕಟ್ಟೆಚ್ಚರ ವಹಿಸಬೇಕು ಆಮೇಲೆ ಈ ಸೋಷಿಯಲ್ ಮೀಡಿಯಾದ ಮೇಲೆ ನಿರಂತರವಾಗಿ ನಿಗಾ ಇಡಬೇಕು ಆಮೇಲೆ ಫ್ಯಾಕ್ಟ್ ಚೆಕ್ ನಿರಂತರವಾಗಿ ಮಾಡ್ತಾ ಇರಬೇಕು ಸುಳ್ಳು ಸುದ್ದಿ ಅಂತ ಗೊತ್ತಾದ ತಕ್ಷಣ ಮೂಲದಲ್ಲೇ ಅದನ್ನ ಸ್ಪಷ್ಟೀಕರಣ ನೀಡಬೇಕು ನಿಜಾಂಶವನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಆಮೇಲೆ ಇಂಟೆಲಿಜೆನ್ಸನ್ನು ಗುಪ್ತಚರ ಇದೆಯಲ್ಲ ಅದನ್ನ ಬಲಪಡಿಸತಕ್ಕಂಥ ಕೆಲಸವನ್ನು ಮಾಡಬೇಕು ಈ ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥ ಈ ಇನ್ಫ್ರಾಸ್ಟ್ರಕ್ಚರ್ ಸೆನ್ಸಿಟಿವ್ ಜಾಗಗಳಿದಾವಲ್ಲ ಅಲ್ಲೆಲ್ಲ ಭದ್ರತೆಗಳನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿದೀವಿ ಆಮೇಲೆ ಈ ವೈದ್ಯಕೀಯ ಆಸ್ಪತ್ರೆಗಳು ದೇವಸ್ಥಾನಗಳು ಶಿಕ್ಷಣ ಸಂಸ್ಥೆಗಳು ಇಲ್ಲೆಲ್ಲ ಭದ್ರತೆಯನ್ನು ಹೆಚ್ಚು ಮಾಡತಕ್ಕಂಥದ್ದನ್ನ ಮಾಡಬೇಕು ಆಮೇಲೆ ಪೌರ ರಕ್ಷಣಾ ವ್ಯವಸ್ಥೆ ಅಂತ ಇರ್ತದೆ ನಮ್ಮಲ್ಲಿ ಡಿಫೆನ್ಸ್ ಸಿವಿಲ್ ಡಿಫೆನ್ಸ್ ಅದನ್ನ ಬಲಪಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅವ್ರಿಗೆ ತರಬೇತಿಯನ್ನ ಕೊಡ್ತಕ್ಕಂತ ಕೆಲಸ ಮಾಡಬೇಕು ಈ ಸಿವಿಲ್ ಡಿಫೆನ್ಸ್ಗೆ ಯಾರು ಸೇರಿಸ್ಕೊತಾರೆ ಅದನ್ನು ಸೇರಿಸ್ಕೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಆಮೇಲೆ ಆನ್ಲೈನ್ನಲ್ಲಿ ಹೆಸರು ನೋಂದಾಯಿಸಿದ್ರೆ ಅದನ್ನು ಕೂಡ ಮಾಡಲಿಕ್ಕೆ ಮಾಡಬೇಕು ಯಾರು ಕೋಮು ಸಾಮರಸ್ಯ ಕದಡ್ತಕ್ಕಂಥ ಕೆಲಸ ಮಾಡಿದ್ರೆ அவர் மேல கடினவாத கிரம தோம் கூண்டாக இருக்க இவ்வளவு பட்டி மாலை நிா இடத்தக்கல ಆಮೇಲೆ ವೈದ್ಯಕೀಯ ತುರ್ತು ಪರಿಸ್ಥಿತಿ ತುರ್ತು ಪರಿಸ್ಥಿತಿ ಅಂತ ಸನ್ನಿವೇಶಗಳನ್ನು ಎದುರಿಸ್ತಕ್ಕಂಥ ಕೆಲಸವನ್ನು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಳ್ತಕ್ಕಂಥದನ್ನ ಮಾಡಬೇಕು ಆಮೇಲೆ ಈ ಎಸೆನ್ಷಿಯಲ್ ಕಮುಡಿಟೀಸ್ ಇದೆಯಲ್ಲ ಆಹಾರ ಈಗ ನಾವು ಕೇಂದ್ರ ಸರ್ಕಾರ ಕೊಡ್ತದೆ ನಾವು ಕೊಡ್ತೀವಿ ಯಾವುದೇ ಕಾರಣಕ್ಕೆ ಕಾಳಸಂತೆ ಕೋರರಿದಾರಲ್ಲ ಅವ್ರ ಮೇಲೆ ನಿಗಾ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಬೆಲೆ ಏರಿಕೆ ಮತ್ತೆ ಅನಗತ್ಯವಾಗಿ ಸ್ಕೇರ್ ಸಿಟಿ ನಿರ್ಮಾಣ ಮಾಡೋದು ಅಂಥನೆಲ್ಲ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ ಈ ಅಗ್ನಿಶಾಮಕ ದಳ ಯಾವಾಗಲೂ ಕೂಡ ಅಲರ್ಟ್ ಆಗಿರಬೇಕು ಮತ್ತೆ ಎಲ್ಪ್ಲೈನ್ ಹೆಚ್ಚು ಮಾಡಬೇಕು ಜಿಲ್ಲಾ ಮಟ್ಟದಲ್ಲಿ ತಾಲ್ಲೂಕು ಮಟ್ಟದಲ್ಲಿ ಮತ್ತೆ ಕೇಂದ್ರದಲ್ಲಿ ಹೆಲ್ಪ್ಲೈನ್ಗಳನ್ನು ಮಾಡತಕ್ಕಂಥದ್ದನ್ನು ಮಾಡಬೇಕು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಎಲ್ಲ ಅಧಿಕಾರಿಗಳು ಕೂಡ ಅಲರ್ಟ್ ಆಗಿರಬೇಕು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸೊ ಇಷ್ಟು ವಿಚಾರಗಳನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಲ್ಲೆಲ್ಲಿ ಈಗ ಕರಾವಳಿ ಪ್ರದೇಶ ಇರ್ತದೆ ಗಡಿ ಪ್ರದೇಶ ಇರ್ತದೆ ಅಲ್ಲೆಲ್ಲ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಸೂಚನೆಯನ್ನು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ನಾವು ನಮ್ಮ ಸರ್ಕಾರ ಅವರು ಏನು ಸಹಾಯ ಮಾಡಲಿಕ್ಕೆ ಕೇಳಿದ್ರು ಕೂಡ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸರ್ಕಾರ ಅಂದ್ರೆ ಯಾರು ಜಿಲ್ಲಾಧಿಕಾರಿ ಸರ್ಕಾರ ಅಲ್ವಾ ಹಾ ಎಸ್ ಪಿ ಸರ್ಕಾರ ಅಲ್ವಾ ನೀನು ಪ್ರಶ್ನೆ ಅಂತ ಕೇಳ್ತಾ ಇದ್ದೀನಿ ಅಲ್ಲ ಮಾಡಬೇಕು ಅವ್ರಿಗೆ ಹೇಳಿರೋದು ಮಾಡಬೇಕು ನಿನಗೆಲ್ಲ ಹೇಳಿರೋದು ಅವ್ರಿಗೆ ರಜೆ ಹಾಕ್ಬಾರ್ದು ಈ ಯುದ್ಧದ ಕಾಲದಲ್ಲಿ ರಜೆ ಹಾಕ್ಬಾರದು ಎಲ್ಲರೂ ಕೂಡ ಅಲರ್ಟ್ ಆಗಿರಬೇಕು ಎಲ್ಲರೂ ನಿಗಾ ವಹಿಸಬೇಕು ಗೊತ್ತಿಲ್ಲ ನಾನು ಅದಕ್ಕೆ ಅದು ಚೆಕ್ ಅಪ್ ಮಾಡ್ತಾ ಇದೀವಿ ನಾನು ಐ ಆಮ್ ನಾಟ್ ಅದನ್ನು ಡಿಸ್ಕ್ಯೂಟ್ ಮಾಡಲ್ಲ ಮುಂದಿದೆ ಸರ್ ಆ ಡಿಸ್ಕ್ಯೂಟ್ ಮಾಡಲ್ಲ ಡಿಫೆನ್ಸ್ मिनिस्टर ಬಿಫಿಂಗ್ ಈಗ ಡಿಫೆನ್ಸ್ ಡಿಫೆನ್ಸ್ ಫಾರೆ ಸೀಕ್ರೆಟರಿ ಬ್ರೀಫ್ ಮಾಡಿದ್ದಾರೆ ಅಂತ ನಮ್ಮ ಹೋಮ್ मिनिस्टर ಹೇಳ್ತಾ ಇದ್ದಾರೆ ನೋಡೋಣ ಅದು ಬಂದ್ರೆ ಬಹಳ ಸಂತೋಷ சீஸ் ஃபைர் ஆகி எரூ ராஷ் ஒப்புகின்ற பாகிஸ்தான் மற்றும் பார்த்த ஒப்புகின்றோட ஸ்டாப் ஆல் ஃபைரிங் அண்ட் மிலரி ஆக்ஷன் ஆன் லாண்ட் ஏர் அண்ட் சீ வித் எஃபெக் ஃப்ரம் செவன்ட்டீன் அவர்ஸ் செவன்ட்டீன் ஒன் செவன் ஃபைவ் அவர்ஸ் அந்த ஐந்து இண்டியன் டைம் டூடே ಫಾರಿನ್ ಸೆಕ್ರೆಟರಿ ವಿಕ್ರಮ್ ಮಿಸ್ರಿ ಪಾಕಿಸ್ತಾನ್ ಸಿ ಫೈರ್ ಅಂತ ಇದೆ ಅಧಿಕೃತವಾಗಿ ಬಂದಿದೆ ಆದರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಸರ್ ಆಮೇಲೆ ಈ ಭಯೋತ್ಪಾದನೆ ಇದೆಯಲ್ಲ ಭಯೋತ್ಪಾದನೆಯನ್ನ ನಾವು ನಿಗ್ರಹ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅದನ್ನು ಮೂಲೋತ್ಪಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸೀಜ್ ಫೈರ್ ಆದ ತಕ್ಷಣ ಭಯೋತ್ಪಾದನೆ ಮುಂದುವರಿಸ್ತಕ್ಕಂಥ ಕೆಲಸ ಇಲ್ಲ ಸೀಸ್ ಫೈರ್ ಆದರೆ ಭಯೋತ್ಪಾದನೆ ಇದ್ದರೆ ಭಯೋತ್ಪಾದನೆಯನ್ನು ಮೂಲೋತ್ಪಾಟನೆ ಮಾಡ್ತಕ್ಕಂಥ ಅದಕ್ಕೆ ಎಲ್ಲ ಏನೇನು ಕ್ರಮಗಳು ತಗೋಬೇಕೋ ಎಲ್ಲ ಕ್ರಮಗಳನ್ನೂ ಕೂಡ ತಗೊಳ್ತೀವಿ ಸೀಜ್ ಫೈರ್ ಸ್ವಾಗತ ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಮೂರು ಜನ ಮಕ್ಕಳು ಮಾತ್ರ ಇದ್ದಾರೆ ಅವರು ಆರು ವರ್ಷದ ಒಳಗಡೆ ಇರ್ತಕ್ಕಂಥವ್ರು ಅವರು ಹೋಗಿದ್ರು ಬಾರ್ಡರ್ಗೆ ಅಲ್ಲಿ ಯಾರು ಇವ್ರನ್ನ ಕರ್ಕೊಂಡು ಹೋಗೋರು ಇರ್ಲಿ ಬರಲಿಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಬಂದಿದ್ದಾರೆ ಮೂರ್ ಮೂರು ಜನ ಮಕ್ಕಳು ಮಾತ್ರ ಆರು ವರ್ಷದ ಒಳಗಡೆ ಇರ್ತಕ್ಕಂಥ ಮೂರು ಮಕ್ಕಳು ಬಿಕಾಸ್ ಇಂಡಿಯನ್ನು ಭಾರತ್ ಭಾರತೀಯಳು ಗಂಡ ಪಾಕಿಸ್ತಾನದವರು ಮದುವೆ ಆಗಿದೆ ಇಬ್ಬರಿಗೂ ಮಕ್ಕಳು ಆಗಿದ್ದಾವೆ ಆ ಮಕ್ಕಳು ಕರ್ಕೊಂಡು ಹೋಗಿಲ್ಲ ಅಲ್ಲಿಗೆ ದೇಶ ಅಲ್ಲಿ ಹೋದರೂ ಕೂಡ ಯಾರು ತಕೊಂಡು ಕರ್ಕೊಂಡು ಹೋಗೋಕೆ ಬರಲಿಲ್ಲ ಅಲ್ಲಿ ಸೊ ಅದಕ್ಕೆ ನಾವು ಅವ್ರಿಗೆ ಪ್ರೊಟೆಕ್ಷನ್ ಕೊಟ್ಕೊಂಡು ಏನು ಮಾಡಬೇಕು ಅಂತ ಮಾಡ್ತೇವೆ ಕೇಂದ್ರ ಸರ್ಕಾರಕ್ಕೆ ಬರ್ದಿದ್ದೀವಿ ತಾಯಿ ಇಂಡಿಯಾದವಳು ತಾಯಿ ಇಂಡಿಯಾದವಳು ತಂದೆ ಪಾಕಿಸ್ತಾನದವರು ಆ ಪಾಕಿಸ್ತಾನ ಕೊಟ್ಟೋಗಿದ್ದಾನೆ ಅವನು ಅವನು ಕರ್ಕೊಂಡು ಹೋಗಲಿಲ್ಲ ಈಗ ಒಂದು ವೇಳೆ ಸೀಜ್ ಫೈರ್ ಒಂದು ವೇಳೆ ಅಂದರೆ ಡಿಫೆನ್ಸ್ನವ್ರು ಮಾಡಿದ್ದಾರೆ ಸೀಜ್ ಫೈರ್ ಅನ್ನ ನಾನು ಅದನ್ನು ವೆಲ್ಕಮ್ ಮಾಡ್ತೀನಿ ಯಾಕಂತಂದ್ರೆ ಈಗ ಯಾರ್ಯಾರೇ ಆಗಲಿ ಸೀಜ್ ಫೈರ್ ಮಾಡಿದ್ರೂ ನಮ್ಮ ದೇಶದ ಪ್ರಮುಖರುಗಳು ಅಂದರೆ ಪ್ರಧಾನಮಂತ್ರಿ ಭಾರತ ದೇಶದವರು ಮತ್ತು ಪಾಕಿಸ್ತಾನದವರು ಮತ್ತು ಅಧಿಕಾರಿಗಳು ಸೀನಿಯರ್ ಆಫೀಸರ್ಸ್ ಅವ್ರು ಮಾಡಿದರೆ ಓಕೆ ವಿ ನಾಟ್ ವಾಂಟ್ ವಾರ್ ನೀವು ಅದಕ್ಕೆ ನಾನು ಹೇಳಿದೆ ಹಿಂದೆ ಅದಕ್ಕೂ ಅದೊಂದು ದೊಡ್ಡ ಗಲಾಟೆ ಆಯ್ತು ನೀವಾದ್ರೂ ಯುದ್ಧ ಮಾಡಬೇಕು ಅಂತ ಇಂಗ್ಲಿಷ್